ನೀವು ಈಚೆ ಯಾಕೆ ಮಲಗಿದ್ಯಾ? ಈಚೆ ಯಾಕೆ ಮಲಗಿದ್ಯಾ?
ಗಾಳಿ
ಗಾಳಿ ಗಾಳಿ ತಗೊಳಕ್ಕೆ.
ಗಾಳಿ ತರ.
ಫ್ರೆಂಡ್ಸ್ ನೋಡಿ, ಐದೂವರೆ ಆಗಿದೆ ಟೈಮು. ನಮ್ಮ ಅಜ್ಜಿ ಅಲ್ಲೇ ಆಲ್ರೆಡಿ ಚಾಪೆ ಹಾಸ್ಕೊಂಡು ದಿಂಬು ಹಾಕೊಂಡು ರೊಕ್ಕ ತಗೊಬಂದು ಮಲ್ಕೊಬಿಟ್ಟಿದೆ ಒಳಗಡೆ ಫುಲ್ ಶೆಕೆ ಅಂತ.
ಹಾಂ,
ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ನೈಟ್ ಇಲ್ಲೇ ಮಲ್ಕೊಂಡು ಆವಾಗ ಎದ್ಬಿಟ್ಟು ಒಳಗೋಗಿ ಮಲ್ಕತೀಯ.
ಒಳಕ್ಕೆ ಮನ್ಕ
ವಾ, ಅಲ್ಲಿವರೆಗೂ ಶೆಕೆ ಅಂತ ಈಚೆ ಮಲ್ಕೊಳ್ಳೋದು.
ಮನ್ಕ.
ಒಂದು ಮನೆ ಕಂದೆ ಅಲ್ಲಿ ಅಡ್ಕೆ ಹಾಕತ್ತಾರ ಯಾರಾದ್ರೂ?
ಹ್ಞೂ, ಕುತ್ಕೊಳಕ್ಕೆ ಹಾಕಲ್ಲ ಸೊಂಟ.
ಸೊಂಟ ನೋವು ನಿಂಗೆ.
ಹಾಂ
ಹ್ಞೂ, ಎಲ್ಲ ಅಡ್ಕೆ ಹಾಕತೈತೆ ನೋಡಿ ಫ್ರೆಂಡ್ಸ್. ಅಜ್ಜಿ ಫೋನಲ್ಲಿ ಮಾತಾಡ್ತಿದ್ಯಾ?
ಹಾಂ, ನನ್ನ ಮಗಳು ಕೂಟೆ
ಯಾರ ಜೊತೆ ಮಾತಾಡ್ತಿದ್ಯಾ ಫೋನಲ್ಲಿ? ಮತ್ತೆ ಬ್ಯುಸಿ ಬತ್ತೈತಲ್ಲ, ನೀನು ಕಿವಿಗೆ ಇಟ್ಕೊಂಡಿದೀಯಾ?
ಬಿ ಬತ್ತ ಮಾತಾಡ್ತಾಳೆ.
ನಿಂದ ಫೋನ್ ಇದು ತೋರ್ಸ್ ನಿನ್ನ ಫೋನಲ್ಲಿ ವಿಡಿಯೋಕ್ಕೆ ಹೆಂಗೈತೆ.
ನೋಡಿ ನಂದು ಹೆಂಗೈತೆ ನೋಡಿ.
ಓ, ಅಜ್ಜಿ ಫೋನ್ ನೋಡಿ ಗಾಯ್ಸ್ ಹೆಂಗೈತೆ. ಯಾರ್ಯಾರು ಫೋನ್ ಮಾಡ್ತಾರೆ ನಿಂಗೆ?
ನನ್ನ ಮಕ್ಕಳು ಮಾಡ್ತಾರೆ, ನಾತು ಮಾಡ್ತಾಳೆ, ಜನಸಿ ಮಾಡ್ತಾಳೆ,
ಓ, ನಿನ್ನ ಹೆಣ್ಮಕ್ಳು ಮಾತ್ರ ಮಾಡ್ತಾರೆ.
ನನ್ನ ಗಂಡು ಮಕ್ಕಳು ಮಾಡ್ತಾರೆ.
ವಾ, ಮಾತಾಡು ಮಾತಾಡು.
ಹಾಂ, ಎಲ್ಲರ ಕೂತು ಮಾತಾಡಿ ಮಡಿಕೈತಿ.
ನೀನು ವಿಡಿಯೋ ಮಾಡ್ತಾಯಿದ್ದೀನಲ್ಲ, ಅದನ್ನು ನಾನು ಯೂಟ್ಯೂಬ್ಗೆ ಹಾಕ್ತೀನಿ.
ಏಯ್
ಎಲ್ಲ ನೋಡ್ತಾರೆ. ಎಲ್ಲ ನೋಡ್ಬಿಟ್ಟು ನೀನು ಮಾತಾಡ್ಸಕ್ಕೆ ಬರ್ತಾರೆ ನಿಮ್ಮ ಮನೆ ತಗ ಕುಡಿಕೊಂಡು.
ಹಾಂ, ಎಲ್ಲ ಬರಲಿ.
ಹ್ಞೂ, ಇಲ್ಲಿ ಎಲ್ಲ ಕುತ್ಕೊಂಡು ಅಜ್ಜಿದಿರು ಎಲ್ಲ ಕುತ್ಕೊಂಡು ಮಾತಾಡಿ.
ಹಾಂ ಹಾಂ, ಎಲ್ಲ ಮಾತಾಡ್ತೀವಿ, ಊಟ ಮಾಡ್ತೀವಿ, ಎಲ್ಲಕ್ಕೆ ಹಾಕೈತೀವಿ, ದುಡಿ ಹಾಕೈತೀವಿ, ಎಲ್ಲ ಕುತ್ಕೊಂಡು ಕಟ್ತಾ ಕಟ್ತಾ.
ಹಾಂ, ವಾ, ತಲೆ ಯಾಕೆ ಕರ್ಕತಿದೆಯಲ್ಲ? ಒಂದು ಬಿಳಿ ಕೂದಲು ಬರ್ತಾವಲ್ಲ ನಿಂಗೆ, ಅದಕ್ಕೆ ಕಡಿತೈತೆ ನಮ್ಮ ಅಷ್ಟೇ.
ಹಾಂ, ಬಿಡಿ ಬಿಡಿ ಕೂದಲು.
ಹ್ಞೂ, ನೋಡು ಅಜ್ಜಿದಿರೆಲ್ಲ ಬರ್ತಾರೆ ನಿನ್ನ ಜೊತೆಗೆ ಮಾತಾಡೋಕ್ಕೆ.
ಹಾಂ, ಎಲ್ಲ
ನಿಂಗೆ ಎಷ್ಟು ವರ್ಷ ಈಗ ಯಾವ?
ಹದಿನಾಲ್ಕು ವರ್ಷ.
ಹದಿನಾಲ್ಕು. ಫ್ರೆಂಡ್ಸ್, ನಮ್ಮ ಅಜ್ಜಿಗೆ ಹದಿನಾಲ್ಕು ವರ್ಷ ಅಂತೆ ನೋಡಿ. ಹದಿನಾಲ್ಕು ವರ್ಷ ಅಂತ ಐತೆ ನಮ್ಮ ಅಜ್ಜಿ ಇವಾಗ, ಹದಿನಾಲ್ಕು ವರ್ಷ ಅಂತೆ ನೋಡಿ. ಮತ್ತೆ ನೀವೇ ನೋಡಿ ನಮ್ಮ ಅಜ್ಜಿ ಹೆಂಗೈತೆ, ಹದಿನಾಲ್ಕು ವರ್ಷದ ಹುಡುಗಿ ಅಂತೆ ನಮ್ಮ ಅಜ್ಜಿ. ಆದ್ರೂ ಎಲ್ಲಾಡ್ಕೆ ಹಾಯ್ಕತೈತೆ. ಹದಿನಾಲ್ಕು ವರ್ಷದ ಹುಡುಗಿ ಯಾರು ಎಲ್ಲಾಡ್ಕೆ ಹಾಯ್ಕೊಳಕಲ್ಲ, ನೀನೇ ಹಾಯ್ಕೊಳ್ಳೋದು.
ಹಾಕ್ಯತಾರೆ, ಹತ್ತು ವರ್ಷದವು ಹಾಕ್ಯತವೆ, ಹನ್ನೆರಡು ಎಲ್ಲ ಹಾಕ್ಯತಾರೆ.
ಓ, ಇವಾಗೆಲ್ಲ ಹಾಯ್ಕತಾರೆ. ನಿಮ್ಮಂಥವ್ರು ನೋಡ್ಬಿಟ್ಟು ಎಲ್ಲ ಹುಡುಗಿರು ಕಲ್ತ್ಬಿಟ್ಟವ್ರೆ ಎಲ್ಲ ಅಡ್ಕೆ ಹಾಯ್ಕೊಳ್ಳೋದು.
ಕಲ್ತು ಬಿಟ್ಟವ್ರೆ.
ಹ್ಞೂ,
ಹಾಂ
ನಿನ್ನ ವೀಡಿಯೋನ ಯೂಟ್ಯೂಬಿಗೆ ಬಿಡ್ತೀನಿ.
ಹಾಂ, ಬಿಡು
ಹ್ಞೂ, ಎಷ್ಟು ವೈರಲ್ ಆಯ್ತದೆ ಅಂತ ನೋಡ್ತೀನಿ ನೋಡು.
ನೋಡು.
ಹ್ಞೂ ಫ್ರೆಂಡ್ಸ್ ನೋಡಿ, ಟೈಮ್ ಹನ್ನೊಂದು ಗಂಟೆ ಆಗಿದೆ. ಎಲ್ಲ ಮಲ್ಕೊಬಿಟ್ಟಿದ್ದಾರೆ. ಅಜ್ಜಿ ಆದರೂ ಫುಲ್ ಒಳಗಡೆ ಶೆಕೆ ಅಂತ ಹೊರಗಡೆನೆ ಮಲಗಿದೆ ಫ್ರೆಂಡ್ಸ್. ನೋಡಿ, ಹಿಂದೆ ಎಲ್ಲ ಈ ಥರ ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಈಚೆ ಎಲ್ಲ ಮಲ್ಕೊಂಡು ನೋಡಿ, ಆಕಾಶ ನೋಡಿಕೊಂಡು ನಕ್ಷತ್ರ ಎಣ್ಸ್ಕೊಂಡು ಅಲ್ಲಿ ಬಂದಿರೋದು ನಮ್ಮ ತಾತ ನಮ್ಮ ಅಜ್ಜಿ ಅಂತ ಮಾತಾಡ್ಕೊಂಡು ಎಲ್ಲ ನೈಟೆಲ್ಲ ಈಚೆನೆ ಮಲ್ಕೊಂಡು ನೋಡಿ ಫ್ರೆಂಡ್ಸ್. ಅಜ್ಜಿ ಮಲಗಿದೆ. ಆಯ್ ಮಾಡುವ
ಐ.
ಮಲ್ಕೊಬಿಟ್ಟಿದ್ದಾರೆ ಫ್ರೆಂಡ್ಸ್ ಅಜ್ಜಿ ನೋಡಿ. ನಾನು ಸುಮ್ಮನೆ ಕೂತಿದ್ದೀನಿ ನನಗೆ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bhavya Gowda one two YouTube channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಶುಭರಾತ್ರಿ ಅಲ್ವಾ? ಶುಭರಾತ್ರಿ ಫ್ರೆಂಡ್ಸ್, ಬಾಯ್ ಬಾಯ್. ಅಜ್ಜಿ ನೋಡಿ.